ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯನ್ನು ನೆಲಸಮ ಮಾಡಿರೋ ವಿಷಯವು ರಾಜ್ಯಾದ್ಯಂತ ಅಭಿಮಾನಿಗಳ ಕೋಪಕ್ಕೆ ಕಾರಣವಾಗಿದೆ. ಈಗ ಈ ಬಗ್ಗೆ ವಿಷ್ಣು ಸೇನಾ ಅಭಿಮಾನಿ ಸಂಘದ ಅಧ್ಯಕ್ಷರಾದ ವೀರಕಪುತ್ರ ಶ್ರೀನಿವಾಸ್ ಅವರು ಕೂಡ ಅವರ ಪ್ರತಿಕ್ರಿಯೆಯನ್ನು ಹಾಗೂ ನೋವನ್ನು ಕೂಡ ತೋಡ್ಕೊಂಡಿದ್ದಾರೆ. ಅವ್ರು ಏನು ಹೇಳ್ತಿದ್ದಾರೆ ಅಂತಂದ್ರೆ, ಇಂದು ನಮ್ಮೆಲ್ಲರಿಗೂ ಒಂದು ಕರಾಳ ದಿನ. ಇದು ನಾಚಿಕೆ ಗೇಡಿತನ ಸರ್ಕಾರ ಮತ್ತು ಅಶ್ರದ್ಧತೆಯ ಕುಟುಂಬದ ಕೆಲಸ. ಒಬ್ಬ ಮೇರು ನಟಿಗೆ ನಟನಿಗೆ ಹತ್ತು ಗುಂಟೆ ಜಾಗ ಕೊಡಲು ಸಾಧ್ಯವಾಗದಂಥ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಹೈಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ, ಜಾಗದ ಬಗ್ಗೆ ಕುಟುಂಬವೇ ಅಥವಾ ಸರ್ಕಾರವೇ ಕೇಳಬೇಕು, ಅಭಿಮಾನಿಗಳಿಗೆ ಯಾವ ರೀತಿ ಹಕ್ಕು ಇರೋದಿಲ್ಲ. ನ್ಯಾಯಾಧೀಶರು ಕೂಡ ಏನಂತ ಹೇಳಿದ್ರು ಅಂದ್ರೆ, don't waste our time ಅಂತ ಕೂಡ ಹೇಳಿದ್ರು ಅಂತ ಕೂಡ ಅವರು ವೀರಕಪುತ್ರ ಶ್ರೀನಿವಾಸ್ ಅವರು ಒಂದು ಚಾನಲ್ಗೆ ಹೇಳಿದ್ದಾರೆ. ನಮಗೆ ಇರುವ ಎಲ್ಲ ಅಸ್ತ್ರಗಳನ್ನು ನಾವು ಕಿತ್ಕೊಂಡಿದ್ದಾರೆ, ನಾವು ಅಸಹಾಯಕರಾಗಿದ್ದೀವಿ ಅಂತ ಕೂಡ ಅವರ ಅವರ ನೋವುಗಳನ್ನ ತೋಡ್ಕೊಂಡಿದ್ದಾರೆ. ವಿಷ್ಣುವರ್ಧನ್ ಅವರು ಬದುಕಿದ್ದಾಗಲೂ ಕೂಡ ಅವರ ಅವರು ಇನ್ನೂ ಎಷ್ಟೊಂದು ವಿಷಯಗಳು ಹೇಳಿದ್ದಾರೆ. ಅಂದ್ರೆ, ವಿಷ್ಣುವರ್ಧನ್ ಅವರು ಯಾವಾಗ ಬದುಕಿದ್ರು ಅವರ ಅವರ ಕಟ್ಟಡಗಳನ್ನು ಒಡೆದಾಕೋದು, ಸಿನಿಮಾಗಳನ್ನು ತಡೆಯೋದು, ಅವಮಾನ ಮಾಡೋದು ನಡೀತಾ ಇತ್ತು. ಈಗ ಸತ್ತ ಮೇಲೂ ಕೂಡ ಅವ್ರಿಗೆ ನೆಮ್ಮದಿ ಇಲ್ಲ, ಸಮಾಧಿಯನ್ನು ನೆಲಸಮ ಮಾಡ್ತಿದ್ದಾರೆ. ಬಹುಶಃ ಇಂಥ ಅನ್ಯಾಯ ಎಲ್ಲ ಕಲ್ ಎಲ್ಲ ನಟರಿಗೂ ಕೂಡ ಆಗಲ್ಲ. ನಾವು ಅಭಿಮಾನಿಗಳು ಬೇಕಾದರೆ ಹಣ ಕೊಡಲು ಸಿದ್ಧವಾಗಿದ್ದೇವೆ. ನಾವು ಎರಡು ಕೋಟಿಗಿಂತ ಹೆಚ್ಚಿನ ಹಣ ಓಪನ್ ಆಫರ್ನ ಕೊಟ್ಟಿದ್ದೆ. ಅಲ್ಲಿ ಬರೀ ಸಾವಿರ ಅಡಿ ಜಾಗ, ಒಂದು ಅಡಿಗೆ ಒಂದು ರೂಪಾಯಿ ಲೆಕ್ಕದಲ್ಲಿ, ಆದರೆ ಅವರು ಒಪ್ಪಿಕೊಳ್ಳಲಿಲ್ಲ. ಏಕಂದ್ರೆ ಏಕೆಂದರೆ ಅಲ್ಲಿ ಇನ್ನೂರು ಕೋಟಿಗಿಂತ ಹೆಚ್ಚು ಮೌಲ್ಯದ ಒಂದು ಮಾಲ್ ಬರ್ತಾ ಇದೆ, ಒಂದು ಶಾಪಿಂಗ್ ಕಾಂಪ್ಲೆಕ್ಸ್ ಬರ್ತಿದೆ. ಆ ಕಾರಣಕ್ಕೋಸ್ಕರ ಅವ್ರು ಜಾಗನ ಕೊಡ್ಲಿಲ್ಲ ಅಂತ ಕೂಡ ಮಾಹಿತಿ ಹೇಳಿದ್ದಾರೆ. ಇದರಿಂದ ರಾಜಕೀಯ ಮತ್ತು ಹೂಡಿಕೆದಾರರ ಆಟ ಇದೆ, ಕುಟುಂಬದೊಳಗೆ ಜಗಳ, ಕೊಲೆ ಆರೋಪಗಳು ಕೂಡ ಇದೆಯಂತೆ. ಏನು ಹೊಸ ಹೊಸ ಮಾಹಿತಿ ಬರ್ತಾ ಇದೆ ಅಲ್ಲ ಸ್ನೇಹಿತರೆ. ಹೌದು, ಇದು ನಂಬಕ್ಕಾಗುತ್ತೋ ಆಗಲ್ವೋ ಅವ್ರಿಗೆ ಗೊತ್ತು, ಅವರೇ ಇದನ್ನ ವ್ಯಕ್ತಪಡಿಸಿರೋದ್ರಿಂದ ನಮ್ಗೆ ಅಷ್ಟು ಮಾಹಿತಿ ಇಲ್ಲ. ಆದ್ರೆ ಸೆಪ್ಟೆಂಬರ್ನಲ್ಲಿ ಅವರು ಇನ್ನೊಂದು ಭಾವನಾತ್ಮಕವಾಗಿ ಕೂಡ ಒಂದು ವಿಷಯನ ಹೇಳ್ಕೊಟ್ಟೆ. ಏನಂದ್ರೆ, ಸೆಪ್ಟೆಂಬರ್ನಲ್ಲಿ ವಿಷ್ಣುವರ್ಧನ್ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಭವ್ಯವಾಗಿ ಆಚರಿಸಲು ನಾವು ತಯಾರಿ ಮಾಡ್ತಿದ್ವಿ. ಆದ್ರೆ ಮಧ್ಯದಲ್ಲಿ ಈ ಶಾಕಿಂಗ್ ಸುದ್ದಿ ನಮ್ಗೆ ತಲೆ ಕೆಡಿಸ್ಬಿಟ್ಟಿದೆ. ರಾತ್ರೋರಾತ್ರಿ ಸಮಾಧಿ ತೆರವು, ದುಡ್ಡಿನ ಮುಂದೆ ಭಾವನೆಗಳಿಗೆ ಬೆಲೆ ಇಲ್ಲ ಅನ್ನೋ ಪ್ರಶ್ನೆ ಇಲ್ಲಿ ಎದ್ದು ಕಾಣಿಸ್ತಿದೆ. ಇದು ಒಂದು ಅವರು ಹೇಳಿಕೆ ಕೊಟ್ಟಿದ್ದಾರೆ. ನಿಮಗೇನಿಸುತ್ತೆ ಸ್ನೇಹಿತರೆ? ಇದಕ್ಕೆಲ್ಲ ಕಾರಣ ಇನ್ನೊಂದು ಎಷ್ಟೋ ಜನ ಮಾತಾಡ್ತಿದ್ದಾರೆ. ಇದು ವಿಷ್ಣುವರ್ಧನ್ ಅವರ ಸಮಾಧಿ ಮೈಸೂರಿನಲ್ಲಿ ತುಂಬಾ ದೊಡ್ಡದಾಗಿ ಓಪನ್ ಆಗಿದೆ. ಎಲ್ಲೋ ಒಂದ್ ಕಡೆ ಅಲ್ಲಿ ಸಮಾಧಿಗೆ ಜಾಸ್ತಿ ಜನ ನೋಡಕ್ ಹೋಗ್ತಿಲ್ಲ. ಈ ಸಮಾಧಿಗೆ ಇಲ್ಲಿ ಏನು ಆ ಏನು ಸಮಾಧಿ ತೆರವುಗೊಳಿಸ್ತಿದ್ರು, ಇದೇ ಜಾಗಕ್ಕೆ ಜಾಸ್ತಿ ಜನ ಭೇಟಿ ಕೊಡ್ತಿದ್ರು. ಅದು ಒಂದ್ ಕಡೆ ಜಾಸ್ತಿ ವಿಕೋಪಕ್ಕೆ ಹೋಯ್ತು, ಜಾಸ್ತಿ ಜನಕ್ಕೆ ಕಂಗಣ್ಣಿಗೆ ಗುರಿಯಾಯ್ತು. ಹಾಗೂ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಮೈಸೂರಿನ ಪಯಣ ಮ್ಯೂಸಿಯಂ ಕೂಡ ವಿಷ್ಣು ದಾದಾ ಅವ್ರಿಗೆ ಕಾರ್ಸ್ ಅಂದ್ರೆ ತುಂಬಾ ಪ್ರೇಮ, ಕಾರ್ಸ್ಗೆ ತುಂಬಾ ಇಷ್ಟಪಡೋರು ವಿಷ್ಣು ದಾದಾ. ಅವ್ರಿಗೆ ಕಾರ್ಸ್ ಒಂದು ಒಂದು ವೈಟ್ ಕಾರ್ ಕೂಡ, ಅವರ ಒಂದು ಸಿಡಾನ್ ಕಾರ್ ಕೂಡ ಅವ್ರದ್ದು ಅಲ್ಲಿ ಪಯಣ ಮ್ಯೂಸಿಯಂ ಕೊಟ್ಟಿದ್ದಾರೆ. ಅಲ್ಲೂ ಕೂಡ ನಾನು ಪಯಣ ಮ್ಯೂಸಿಯಂಗೆ ಹೋಗಿ ವಿಸಿಟ್ ಮಾಡ್ತಾ ನೋಡಿದೆ. ನೀವು ಕೂಡ ಆ ಕಾರ್ನ ನೋಡಿದ್ರೆ ಅಂತ ಇಲ್ಲ ಕಮೆಂಟ್ ಮಾಡಿ. ವಿಷ್ಣುವರ್ಧನ್ ಅವರು ತಮ್ಮ ಆಕ್ಟಿಂಗ್ ಶೈಲಿ ಇರ್ಬೋದು, ಅವರ ಹಾವಭಾವ ಇರ್ಬೋದು, ಅವ್ರು ಹೇಗೆ ಎಡಗೈಯಲ್ಲಿ ಖಡ್ಗವನ್ನು ಹಾಕಿ ಮೆರಿತಾ ಇದ್ರು ವಿಷ್ಣು ದಾದಾ, ಅದನ್ನ ನೋಡ್ಲಿಕ್ಕೆ ಎರಡು ಕಣ್ಸಾಲ್ದು.
ನಾಗರಾವಿ ಮೂವಿ ಇರ್ಬೋದು. ನಾಗರಾವಿ ಮೂವಿ ಅಂತೂ ನನಗೆ ಒಂದು ತುಂಬ ಫೇವ್ರೇಟ್ ಮೂವಿ ಆಗಿದೆ. ನಿಮಗೆ ಯಾವ ಫೇವ್ರೇಟ್ ಮೂವಿ ಅಂತ ಕೂಡ ವಿಷ್ಣು ದಾದಾ ಅವ್ರದ್ದು ಕಮೆಂಟ್ ಮಾಡಿ ತಿಳಿಸಿ. ಅವರು ಎಲ್ಲೇ ಇದ್ರೂ ಮನಸ್ಸಲ್ಲಂತೂ, ಅಭಿಮಾನಿಗಳ ಮನಸ್ಸಲ್ಲಂತೂ ಉಳ್ದೇ ಉಳಿರ್ತಾರೆ. ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗೋಲ್ಲ. ಇಲ್ಲಿ ಜಾಗ ಕೊಡದೇ ಇದ್ರಂತೆ ಮನಸ್ಸಿನಲ್ಲಿ ಜಾಗ ಇದೆ, ಕನ್ನಡಿಗರ ಮನಸ್ಸಿನಲ್ಲಿ ಜಾಗ ಇದೆ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಇದೇ ಥರ ಆ, ಬೇರೆ ಡಬ್ಬಾ ನ್ಯೂಸ್ ಚಾನಲ್ಗಳನ್ನು ನೋಡಬಾರ್ದು ಅಂದರೆ ನಮ್ಮ ನ್ಯೂಸ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಿಮ್ಗೆ ಕಂಟಿನ್ಯೂಸ್ ಆಗಿ ಅಪ್ಡೇಟ್ ಬರುತ್ತೆ. ಯಾವುದೇ ರೀತಿ ಗಿಮಿಕ್ಸ್ ಮಾಡ್ದಲೆ ಇರೋ ನ್ಯೂಸ್ನ ಹಂಗೆ ಹಂಗೆ ಹಾಕ್ತೀವಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ಅಪ್ಡೇಟಲ್ಲಿ ನಿಮಗೆ ಸಿಗ್ತೀನಿ.